ತಾಂಡಾಗಳಲ್ಲಿ ಸಂಭ್ರಮದ ದೀಪಾವಳಿ, ಸಂಸ್ಕೃತಿಯ ಅನನ್ಯ ಮೆರುಗು,ಮಹಿಳೆಯರ ಮೇರಾ ಸಂಪ್ರದಾಯ ಗಮನಸೆಳೆಯಿತು. ಹೊಸಹಳ್ಳಿ ತಾಂಡಾದಲ್ಲಿ ದೀಪಾವಳಿ ಹಬ್ಬವನ್ನ ಬಂಜಾರ ಸಮುದಾಯದವರು ಸಾಂಪ್ರದಾಯಿಕವಾಗಿ ಭಕ್ತಿ ಭಾವಪೂರ್ಣವಾಗಿ ಆಚರಿಸಿದರು. ಜನಪದ ಸಂಸ್ಕೃತಿ, ಪರಂಪರೆ ಮತ್ತು ಸಮುದಾಯ ಒಗ್ಗಟ್ಟಿನ ಮೆರವಣಿಗೆಯಂತೆ ಹಬ್ಬವು ರೂಪಾಂತರಗೊಂಡಿದೆ. ತಾಂಡಾಗಳಲ್ಲಿ ದೀಪಾವಳಿ ಹಬ್ಬಕ್ಕೆ ವಿಶೇಷವಾದ ತಯಾರಿ ವಾರದ ಮುಂಚೆಯೇ ಆರಂಭವಾಗುತ್ತದೆ. ಮನೆಗಳನ್ನು ಮಣ್ಣು, ಗೋಮಯದಿಂದ ಲೇಪಿಸಿ ಅಲಂಕರಿಸುವುದು, ರಂಗೋಲಿ ಬಿಡುವುದು, ತುಳಸಿ ಕಟ್ಟೆಗೆ ಅಲಂಕರಿಸುವುದು ಹಬ್ಬದ ಸಾಂಪ್ರದಾಯಿಕ ಆರಂಭವಾಗಿದೆ. ಇನ್ನು ಹಬ್ಬದಲ್ಲಿ ಮಹಿಳೆಯರ ಪಾತ್ರ ಕೇಂದ್ರ ಸ್ಥಾನ ಪಡೆದುಕೊಂಡಿದ್ದು, ಅವರು ಮನೆಯ ಶುದ್ಧೀಕರಣ, ದೇವರ ಅಲಂಕಾರ, ನೈವೇದ್ಯ ತಯಾರಿ ಮತ್ತು ಅತಿಥಿ ಸ್ವಾಗತದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಬಣ್ಣ ಬಣ್ಣದ ಕಸೂತಿ ಉಡುಪು, ಪರಂಪರೆಯ ಆಭರಣಗಳನ್ನು ಧರಿಸಿದ ಮಹಿಳೆಯರು ಮೇರಾ ಸಂಪ್ರದಾಯದಲ್ಲಿ ಪಾಲ್ಗೊಳ್ಳುವುದು ತಾಂಡಾದ ಸಾಂಸ್ಕೃತಿಕ ವೈಶಿಷ್ಟ್ಯ. ದೀಪಾವಳಿಯ ಎರಡನೇ ದಿನ ಯುವತಿಯರು ಮತ್ತು ಹೆಣ್ಣು ಮಕ್ಕಳು ಗುಂಪುಗಳಾಗಿ ಮನೆ ಮನೆಗೆ ತೆರಳಿ ಮೇರಾ ಹಾಡುವುದು ತಾಂಡಾದಲ್ಲಿ ದಶಕಗಳಿಂದ ಉಳಿದಿರುವ ಪರಂಪರೆ. ಇನ್ನು ಮನೆಗಳಿಂದ ಜೋಳ, ಬೆಲ್ಲ, ತುಪ್ಪ, ಹಿಟ್ಟು, ಧಾನ್ಯಗಳನ್ನು ಸಂಗ್ರಹಿಸಿ ನಂತರ ಅದನ್ನು ಒಟ್ಟುಗೂಡಿಸಿ ಸಾಮೂಹಿಕ ಅಡುಗೆ ಮಾಡಿ ಹಬ್ಬದ ಸಂತೈಸುವಿಕೆ ಹಂಚಿಕೊಳ್ಳುತ್ತಾರೆ. ಮೇರಾ ಹಾಡುಗಳಲ್ಲಿ ಸಮುದಾಯದ ಐಕ್ಯತೆ, ದೇವರ ಸ್ತುತಿ ಮತ್ತು ಜೀವನ ಶಿಸ್ತು ಸಾರುವಂತಹ ಸಂದೇಶ ಇರುತ್ತದೆ. ದೀಪಾವಳಿಯಂದು ತಾಂಡಾದಲ್ಲಿ ಹಿರಿಯರಿಗೂ ವಿಶೇಷ ಮಾನ್ಯತೆ ನೀಡಲಾಗುತ್ತದೆ. ಮನೆ ಮಂದಿ ಹಿರಿಯರ ಕಾಲಿಗೆ ತಲೆಬಾಗಿಕೊಂಡು ಆಶೀರ್ವಾದ ಪಡೆಯುವುದು ಸಂಸ್ಕೃತಿ. ಇನ್ನು ಹಿರಿಯರು ಮಕ್ಕಳಿಗೆ ಜೀವನ ಮೌಲ್ಯ ಮತ್ತು ಸಂಸ್ಕೃತಿಯ ಪಾಠ ನೀಡುವ ಸಾಂಪ್ರದಾಯಿಕ ಭಾಗ ಇದಾಗಿದೆ. ದೀಪಾವಳಿ ಅಮಾವಾಸ್ಯೆಯ ದಿನ ಕುಲದೇವರು ಮತ್ತು ಗ್ರಾಮದೇವರ ಆರಾಧನೆ ತಾಂಡಗಳಲ್ಲಿ ಪ್ರಮುಖ ವಿಧಿ. ದೇವರಿಗೆ ಬಲಿ ನೀಡುವ ಪ್ರಾಚೀನ ಸಂಪ್ರದಾಯವನ್ನ ಇನ್ನೂ ಅನೇಕ ತಾಂಡಗಳಲ್ಲಿ ಮುಂದುವರೆದಿದೆ. ಇನ್ನು ಬಲಿ ಪ್ರಕ್ರಿಯೆಯನ್ನ ಗ್ರಾಮ ಜಾತ್ರೆಯಂತೆ ನಡೆಸಲಾಗುತ್ತದೆ. ಬಲಿ ನೀಡಿದ ನಂತರ ದೇವರ ಮುಂದೆಯೇ ಮಾಂಸದ ಪಾಲು ವಿಂಗಡಣೆಯಾಗುತ್ತದೆ. ಮೊಟ್ಟ ಮೊದಲ ಪಾಲು ದೇವರಿಗೆ, ಬಳಿಕ ತಾಂಡದ ಪ್ರತಿಯೊಂದು ಕುಟುಂಬಕ್ಕೆ ಸಮಾನ ಹಂಚಿಕೆ. ಇದು ಸಮಾನತೆಯನ್ನ ಕಾಪಾಡುವ ಸಂಸ್ಕೃತಿ ಎಂದು ಬಂಜಾರರು ನಂಬುತ್ತಾರೆ. ಮಹಿಳೆಯರ ಲಂಬಾಣಿ ನೃತ್ಯ, ಸಾಂಪ್ರದಾಯಿಕ ಗೀತೆಗಳು ಮತ್ತು ಜನಪದ ಆಟೋಟಗಳು ತಾಂಡಗಳಿಗೆ ಹಬ್ಬದ ಶೋಭೆ ತುಂಬುತ್ತವೆ. ತಾಂಡಗಳ ದೀಪಾವಳಿ ಹಬ್ಬ ಭೌತಿಕ ಆರ್ಭಟವಿಲ್ಲದೆ ಸಾಂಸ್ಕೃತಿಕ ಸಂಭ್ರಮ. ಇನ್ನು ಐಕ್ಯತೆ, ನಿಷ್ಠೆ, ಪೂಜೆ ಮತ್ತು ಸಂಸ್ಕೃತಿ ಉಳಿಸಿಕೊಳ್ಳುವ ಜೀವನದ ಹಾದಿಯನ್ನ ಪ್ರತಿಬಿಂಬಿಸುತ್ತವೆ. ವರದಿ ಪ್ರದೀಪ್ ಹೆಚ್ಚಿ, ತರೀಕೆರೆ, PrajaPower news.
ದಾಳಿ ಹಾತನ ಮೇರ ಹೊಸೆ ದಾಳೆ ಕೋದಾಳೆ ಹೊಸೆ ದಾಳೆ ಕೋದಾಳೆ ದುರ್ಗವಂತರ ಮೇರ ಹೊಸೆ ದಾಳೆ ಕೋದಾಳೆ ಕಿರಿ ಮುಗಿತೋನ ಮೇರ ಹೊಸೆ ದಾಳೆ ಕೋದಾಳೆ ಸುಖ ಮೇರ ಹೊಸೆ ದಾಳೆ ಕೋದಾಳೆ ಧರ್ತಿತೋನ ಮೇರ ಹೊಸೆ ದಾಳೆ ಕೋದಾಳೆ ಗೋಪುರತೋನ ಮೇರ ಹೊಸೆ ದಾಳೆ ಕೋದಾಳೆ ದೀಪಾವಳಿತೋನ ಮೇರ.